ಬ್ಯಾಟರಾಯನಪುರ ವ್ಯವಸಾಯ ಸಹಕಾರ ಸಂಘದ ಚುನಾವಣೆ ನಡೀತಾ ಇದೆ ಸರ್. ನೀವು ಅಭ್ಯರ್ಥಿ ಆಗಿದ್ದೀರಿ. ಈ ಚುನಾವಣೆ ಯಾವ ಥರ ನಡೀತಾ ಇದೆ? ಯಾರು ಗೆಲ್ಲುವಂಥ ವಿಶ್ವಾಸ ಇದೆ ಸರ್?
ಗೆಲುವು ನಾವು ಅಲ್ಲಿ ನಿರ್ದೇಶಕರಾಗಿರೋದ್ರಿಂದ ನಮ್ಮ ತಂಡ ಗೆಲುವಿನ ವಿಶ್ವಾಸ ತುಂಬ ಇದೆ. ಯಾಕೆಂದರೆ ನಾವು ಸಾಕಷ್ಟು ಸಂಸ್ಥೆಗೆ ಬಂದಾಗಿಂದ ಪ್ರತಿ ವರ್ಷ ವರ್ಷವೂ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಲಾಭ, ಅಂದರೆ ಸರಿಸುಮಾರು ಒಂದೂವರೆ ಕೋಟಿ, ಐದು ವರ್ಷದಲ್ಲಿ ನಾವು ಐದು ಒಂದೂವರೆ ಕೋಟಿ ಲಾಭಾಂಶ ತಂದುಕೊಟ್ಟಿದ್ದೀವಿ ಸಂಸ್ಥೆಗೆ. ಈ ಹಿಂದೆ ಇದ್ದಂಥ ಬಾಡಿಗಳು ಏನು ಮಾಡಿದ್ರು ನೀವೇ ನೋಡೋದಕ್ಕೆ ಗೊತ್ತಾಗ್ತದೆ. ನಮ್ಮನ್ನು ಅವ್ರನ್ನ ಕಂಪೇರ್ ಮಾಡಿಕೊಂಡ್ರೆ ನಾವು ಸಂಸ್ಥೆಯ ಅಭಿವೃದ್ಧಿ ಅಂತ ಸಾಗಿದ್ದೀರಿ. ಸದ್ಯ ಸ್ಥಿತಿಯಲ್ಲಿ ನಮ್ಮ ತಂಡನೇ ಗೆಲುವು ಹಂಡ್ರೆಡ್ ಪರ್ಸೆಂಟ್ ಖಚಿತ.
ಸರ್, ನಿಮ್ಮ ಚಿಹ್ನೆ ಏನು?
ಮುಂದೆ ಇನ್ನೂ ಸಂಘದ ಅಭಿವೃದ್ಧಿಗೆ ಶ್ರಮಿಸೋದು ಮತ್ತು ಈ ಸ ಈ ಭಾಗದಲ್ಲಿ ಈಗಾಗ ಏನಾಗಿದೆ, ಸಹಕಾರ ಸಂಘ ಅನ್ನೋದು ಇಲ್ಲಿ ಬೆ- ಬೆಂಗಳೂರು ವ್ಯಾಪ್ತಿಯಲ್ಲಿ ಇಲ್ಲೇ ಇಲ್ಲ. ಯಾಕಂದರೆ ಗ್ರಾಮೀಣ ಭಾಗದಲ್ಲಿದೆ. ನಾವು ಇಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಅನ್ ಉತ್ತುಂಗಕ್ಕೆ ಕರ್ಕೊಂಡು ತಗೊಂಡೋಗ್ಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆ.
ನಿಮ್ಮ ಹೆಸರು?
ಮುನೇಗೌಡ ಅಂತ, ಹಾಲಿ ನಿರ್ದೇಶಕರು, ವೃತ್ತಿಯಲ್ಲಿ ವಕೀಲರು.
ಸಿಗ್ನಲಿಂದ ರೈಟ್ ಬರಬೇಕು.